ಇಸ್ರೇಲ್ ಢವಢವ ವಿಶೇಷ ಮತ್ತೆ ಮುಂದುವರಿತಾ ಇದೆ. ಮೆಟಿಲ್ಡಾ ಮೇಡಮ್, ಇಲ್ಲಿ ಇಸ್ರೇಲ್ ಬಂದಾಗ ಒಂದು ಕಾನ್ಫಿಡೆನ್ಸ್, ಅವರು ಬದುಕಿರೋದೇ ಹಾಗೆ, ಅನೇಕ ಕಡೆ ಅವರ ನೆಲೆಯನ್ನು ಕಳ್ಕೊಂಡಿದ್ರು, ಅವರು ಬೇರೆ ಬೇರೆ ದೇಶಗಳಲ್ಲಿ ವಾಸ ಮಾಡೋಕ್ಕೆ ಶುರು ಮಾಡಿದರು. ಕೊನೆಗೆ ಯಾರೋ ಒಂದಷ್ಟು ಗುಂಪು, ಒಂದೊಂದು ನೂರು ನೂರೈವತ್ತು ವರ್ಷಗಳ ಹಿಂದೆ ಒಂದು ದೊಡ್ಡ ಗುಂಪು ಬಂದು ಅಲ್ಲಿ ಉಳ್ಕೊಳ್ಳೋಕೆ ಶುರು ಮಾಡ್ತಾರೆ. ಅವ್ರಿಗೊಂದು ಅಸ್ತಿತ್ವ ಅಂತ ಸಿಗೋಕ್ಕೆ ಶುರುವಾಗುತ್ತೆ. ಬೇರೆ ಬೇರೆ ದೇಶಗಳು ಅವರ ಅಸ್ತಿತ್ವವನ್ನು ಕನ್ಸಿಡರ್ ಮಾಡ್ತಾರೆ. ಎಂಬೆಸಿ ಓಪನ್ ಮಾಡೋಕ್ಕೊಂದು ಅವಕಾಶ ಮಾಡಿಕೊಡ್ತಾರೆ. ಅಲ್ಲಿಂದ ಬ್ಯಾಂಕಿಂಗು, ಅವ್ರಿಗೆ ಜಾಬು, ಆನಂತರ ಇನ್ಫ್ಲೇಷನ್ನು, ಬ್ಯಾಂಕ್ಗಳ ವಿಚಾರ, ಆನಂತರ ಡಿಸಾಲಿನೇಷನ್ನು, ಇದೆಲ್ಲ ವರ್ಕ್ ಮಾಡಿಕೊಂಡು ನೀರೇ ಇಲ್ಲ, ಮರುಭೂಮಿ, ಕೃಷಿ ಆಗಬೇಕಲ್ಲಿ, ನೀರು ಬರಬೇಕು. ಸಮುದ್ರದ ನೀರನ್ನು ತೆಗೆದು ಆ ನೀರಿಂದ ಲವಣವನ್ನು ತೆಗೆದು ಆನಂತರದಲ್ಲಿ ಬೇರೆ ಬೇರೆ ಸ್ಟೇಜ್ಗಳು ಅದನ್ನು ಶುದ್ಧೀಕರಿಸಿ ಅದನ್ನು ಕುಡಿಯಲು ಯೋಗ್ಯ, ಕೃಷಿಗೂ ಯೋಗ್ಯ ಅಂತ ಮಾಡಿಕೊಂಡು ಒಂದು ಕಾಲುವೆಯನ್ನು ನಿರ್ಮಾಣ ಮಾಡಿಕೊಂಡು ಪೈಪಿಂಗ್ ಸಿಸ್ಟಮ್ ಮಾಡಿಕೊಂಡು ಇದ್ದಕ್ಕಿದ್ದಂತೆ ಒಮ್ಮೆ ಆ ಮೆಡಿಟರೇನಿಯನ್ ಸಿ ಏನಿತ್ತು ಅದು ಫುಲ್ ಕೆಳಗಡೆ ಹೊರಟೋಗುತ್ತೆ, ಫುಲ್ ಕೆಳಗಡೆ ಹೊರಟೋಗುತ್ತೆ. ಅದು ಯಾವ ಸಮುದ್ರ ನೀರು ತೆಗಿತಾ ಇದ್ರು ಇನ್ನೂರು ಮೀಟರ್ ಹತ್ತದವರೆಗೂ ಪಂಪ್ ಮಾಡಿದ್ದವರು ಅದನ್ನ. ಸೊ ಇಂಥದ್ದೆಲ್ಲ ವಿಷಯ ಬಂದಾಗ ಅವರ ಸಾಹಸ ಕಥೆಗಳು, ಅವರ ಒಂದು ಆ ಧೈರ್ಯ ಕೆಚ್ಚಿದೆಯಲ್ಲ, ಅದರ ಮೇಲೆ ಜಾಸ್ತಿ ಕಾನ್ಫಿಡೆನ್ಸ್ ಬಂದಾಗ ನಮಗೆ ನಾ ಯಾರು ಏನು ಮಾಡೋಕ್ಕಾಗಲ್ಲ ಇದನ್ನ ಅಂತ ಆ ಕಾನ್ಫಿಡೆನ್ಸ್ ಬರುತ್ತಾ ಅಂತ ಇಸ್ರೇಲ್ ಬಗ್ಗೆ.
ಖಂಡಿತವಾಗ್ಲು.
ಹ್ಞೂ
ಏಕೆಂದ್ರೆ ಇವಾಗ ನಾವು ಇಸ್ರೇಲ್ ಅಂತ ಹೇಳುವಾಗನೇ ಫಸ್ಟ್ ವರ್ಲ್ಡ್ಗೆ ಟೆಕ್ನಾಲಜಿ ಅಂತ ನಂಬರ್ ಒನ್ ಅಂತ ಹೇಳ್ತೀವಿ.
ಹ್ಞೂ
ಅಲ್ಲಿ ನಾವು ಹೋಗಿ ನೋಡ್ಬೇಕಾದ್ರೆ ನಮಗೆ ಫಸ್ಟ್ ಒಂದು ಫೈವ್ ಡೇಸ್ ನಮ್ಮ ಸ್ಟಡಿ ಟೂರ್ ಏನಿತ್ತು ಅಂದ್ರೆ ಟೆಕ್ನಾಲಜಿ ಬಗ್ಗೆ, ವೇಸ್ಟ್ ವಾಟರ್ ಮ್ಯಾನೇಜ್ಮೆಂಟ್ ಎಲ್ಲ ನಾವು ಲೈವ್ ಆಗಿ ನೋಡಿದೀವಿ ಅಲ್ಲಿ.
ಓಕೆ ಹ್ಞೂ ಹ್ಞೂ
ಇದು ನಾವು ಇಲ್ಲಿ ಕೇಳಿದ್ವಿ, ಒಂದು ಪಿಕ್ಚರ್ ನೋಡಿದೀವಿ, ಆದ್ರೆ ಅಲ್ಲಿ ಹೋಗಿ ನಾವು ಲೈವ್ ಆಗಿ ನೋಡುವಾಗ ನಾವೊಂದು visited to waste water management ಒಂದು ಜಾಗನ ವಿಸಿಟ್ ಮಾಡಿದ್ವಿ.
ಓಕೆ ಹ್ಞೂ
It was really shocking for us.
ಹ್ಞೂ
ಅಲ್ಲಿ ಹೋಗಿ ನಿಂತ್ಕೊಂಡಾಗ it is just like a glass glass ಮೇಲೆ ನಾವು ನಿಂತ್ಕೊಂಡಿದ್ದೀವಿ.
ಹ್ಞೂ ಹ್ಞೂ
ನಮ್ಗಿನ್ನೂ ಫೀಲ್ ಆಗಿರಲಿಲ್ಲ. ಅವರು ನಾವು ಒಳಗಡೆ ಹೋಗಿದ ತಕ್ಷಣ ಡಾರ್ಕ್ ರೂಮ್ ಅದು, ಇಮಿಡಿಯೇಟ್ ಆಗಿ ಒಂದೆಲ್ಲೆಲ್ಲೋ ಲೈಟ್ ಬಂತು ಮೇಲೆ.
ಹ್ಞೂ ಓಕೆ
ಅದು ಕೆಳಗಡೆ ನೋಡ್ತೀವಿ, ನೋಡ್ಬೇಕಾದ್ರೆ it is like just like one big tunnel ಇರುತ್ತಲ್ಲ,
ಹ್ಞೂ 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 ಓಕೆ
ವಾಟರ್ ಸಿಸ್ಟಮ್.
ವಾಟರ್ ಸಿಸ್ಟಮ್ ಅದು.
ಹ್ಞೂ
ವೇಸ್ಟ್ ವಾಟರ್ನ ಯಾವ ರೀತಿ ನಾವು ಅದನ್ನ again we can use it, make it as a mineral. ಅಂದ್ರೆ ಕುಡಿಲಿಕ್ಕೆ ಆಗಲ್ಲ, maybe they can use it for the agriculture.
Okay
ಅದರಲ್ಲೂ ಸಪ್ರೇಟ್ ಆಗಿ ಫ್ಲವರ್ಸ್ ಲೈಕ್ ಹೂ ಬಿಡುವಂತ ಗಿಡಗಳು, ಇನ್ನೊಂದು ನಮಗೆ ವೆಜಿಟೇಬಲ್ ಕೊಡುವಂತ ಈ ತರ ಗಿಡಗಳಿಗೆ ಸಪ್ರೇಟ್ ಆಗಿ ಆ ಸಿಸ್ಟಮ್ ನೀರು ಆ ರೀತಿ ಈ ನೀರನ್ನ ಅದಕ್ಕೆ ಯಾವ್ದಕ್ಕೆ ಯೂಸ್ ಮಾಡ್ಬೋದು, ಇನ್ನೊಂದು ಬರ ನೀರನ್ನ ನಾವು ಇದು ಮಾಡೋದ್ರಲ್ಲಿ ಅದನ್ನ ನಾವು ಹೇಗೆ ತರಕಾರಿಗಳಿಗೆ ಯೂಸ್, ಈ ರೀತಿ ಮಾಡಿದ್ದಾರೆ.
ಹ್ಞೂ ಓಕೆ ಓಕೆ
ಅದನ್ನ ನಮಗೆ ಒಳಗಡೆ ಅಂಡರ್ಗ್ರೌಂಡ್ ಕರ್ಕೊಂಡು ಹೋಗಿ ಅದರಲ್ಲಿ ನಮ್ಮನ್ನ ನಡೆಸಿ ಅದ್ರೊಳಗಡೆ it is like just ನಾವೆಲ್ಲೋ ಒಂದು ಡೂಮ್ ಒಳಗಡೆ ನಡೀತಾ ಇದೀವಿ ಅಂತ ಫೀಲ್ ಆಯ್ತು ನಮ್ಗೆ ಅದು.
ಓಕೆ ಹ್ಞೂ
ಸೊ ಅದನ್ನ ನಮ್ಗೆ ನೋಡಿದಾಗ ನಿಜವಾಗ್ಲೂ it is really great.
Okay
ಅಲ್ಲಿ ಇರುವಂತ ಸೈಂಟಿಫಿಕ್ ಇದು ಈ ರೀತಿ ಮಾಡಿರೋದು ಅಂತ ಹೇಳುವಾಗ ರಿಯಲಿ it is great.
ಹ್ಞೂ Fine.
ಅದನ್ನ ಮಕ್ಕಳಲ್ಲಿ ಕೂಡ ಅವರು ಸ್ಕೂಲ್ ಮಕ್ಕಳಿಗೆ ನೀವು ಟಾಯ್ಲೆಟ್ ನಲ್ಲಿ ಟಿಶ್ಯೂ ಪೇಪರ್ನೂ ಹಾಕಬಾರ್ದು.
ಹ್ಞೂ ಹ್ಞೂ
ಅದನ್ನ ಹಾಕಿದ್ರೆ ಈ ನಾವು ವೇಸ್ಟ್ ವಾಟರ್ ಮ್ಯಾನೇಜ್ಮೆಂಟ್ ಮಾ ಇದು ಮಾಡುವಾಗ, ಸರ್ಕಿಲ್ ಮಾಡುವಾಗ ಯಾವ ರೀತಿ ಅದು ನಮಗೆ ಎಫೆಕ್ಟ್ ಆಗುತ್ತೆ.
ಪ್ರಾಬ್ಲಮ್ ಆಗುತ್ತೆ ಅದೆಲ್ಲ. ಓಕೆ.
ಅದಕ್ಕೆ ಅವ್ರು ಏನ್ ಮಾಡ್ತಾರೆ, ನಮ್ ನಮ್ಮಂತ ದೊಡ್ಡವ್ರಿಗೆ ಅದು ಟ್ರೈನಿಂಗ್ ಕೊಡಲ್ಲ, ಚಿಕ್ಕ ಮಕ್ಕಳಿಂದ ಕರ್ಕೊಂಡೋಗಿ ಆ ಜಾಗದಲ್ಲಿ ನೀವ್ ಹಿಂಗ್ ಮಾಡಿದ್ರೆ ಇದು ಈ ತರ ಆಗತ್ತೆ, so you have to be careful ಅಂತ ಹೇಳಿ ಟ್ರೈನಿಂಗ್ ನ ಸಣ್ಣ ಮಕ್ಕಳಿಂದಾನೇ ಕೊಡ್ತಾ ಇದ್ದಾರೆ.
ಹ್ಞೂ ಕರೆಕ್ಟ್. Okay, fine
so ಹಾಗಾಗಿ children are very alert.
fine sir Nataraj ಗೌಡ್ರೆ, ಈಗ ಏನಾಗುತ್ತೆ, ಈಗ ಏನೋ ಇರಾನ್ ಮತ್ತು ಇಸ್ರೇಲ್ ನೀವು ಹೋದಾಗ ಒಂದು ಐದು ದಿನ ಆದಮೇಲೆ ಅವರು ಯುದ್ಧ ಶುರು ಮಾಡಿಬಿಟ್ರು ಅಂದರೆ ಬೇರೆ ಕತೆ. ಅದಕ್ಕೆ ಮುಂಚೆನೇ ಅಲ್ಲಿ ಯುದ್ಧ ಶುರುವಾಗ್ಬಿಟ್ಟಿತ್ತು. ಗಾಜಾ ಮೇಲೆ ಪ್ಯಾಲೆಸ್ತೀನ್ ಕಡೆಯಿಂದ ಹೆಜ್ಬುಲ್ಲಾಗಳು, ಹಮಾಸು, ಒಂದಷ್ಟು ಗುಂಪುಗಳು, ಹಮಾಸು ಮಾಡ್ತಾರೆ, ಹೌತಿಗಳು ಮಾಡ್ತಾರೆ, ಹೆಜ್ಬುಲ್ಲಾಗಳು ಕೂಡ ಪ್ರಾಕ್ಸಿಯಾಗಿ ಇರಾನ್ಗೆ ಅವರು ವಾರನ ಮಾಡ್ತಿರೋದು ನಿಜ. ಅಲ್ಲಿ ಹೋದಾಗ ನಿಮ್ಗೆ ಅದು ಅನ್ನಿಸ್ತಾ, ನಿಮ್ಗೆ ಆ ಫೀಲ್ ಬಂತ ನಿಮಗೆ, ಒಂದು ಯುದ್ಧಗ್ರಸ್ತ ದೇಶದಲ್ಲಿ ನಾವು ಇದೀವಿ ಇವತ್ತಿಗೆ, ಇವರು ಒಂದಷ್ಟು ವಾರ ಮಾಡಿದ್ದಾರೆ.
ಇಲ್ಲ, ಒಂದು ಒಂದು ಕುರುಹು ನಾವು ಅಲ್ಲಿ ಒಂದು ಕುರುಹುಗಳು ನೋಡಿದ್ವಿ.
ಓಕೆ. ಹ್ಞೂ ಹ್ಞೂ
ಈಗ ನಮಗೆ ಒಂದು ಸೈಡ್ ನಾವು ನೋಡೋದಲ್ಲ, ಅಲ್ಲಿಂದ ಪ್ಯಾಲೆಸ್ತೈನಿಂದ ಇವ್ರ ಮೇಲೆ ಏನು ಅಟ್ಯಾಕ್ ಆಗಿದೆ, ಗಾಜಾಯಿಂದ ಇವರಿಂದ ಅವ್ರಿಗೇನು ಅಟ್ಯಾಕ್ ಆಗಿದೆ ಅನ್ನೋದು ನಾವು ಅಲ್ಲಿ ಕಾಣ್ ನೋಡ್ಬೋದು.
ಹ್ಞೂ ಹ್ಞೂ ಓಕೆ.
ನಾವು ಅಲ್ಲಿ ನಾವು ಪ್ರವಾಸ ಮಾಡ್ತಾ ಇರಬೇಕಾದ್ರೆ ಒಂದು ಜಾಗ ಹೋಗಿದ್ವಿ. ಆ ಜಾಗದಲ್ಲಿ ಹಮಾಸ್ನವ್ರು ಬಂದು ನಾನ್ನೂರು ಜನರ ಒಂದೇ ಬಾರಿ ಹತ್ಯೆಯಾಗಿದೆ.
ಓಕೆ.
ಇದು ನಾವು ಜಲಿಯನ್ ವಾಲಾಬಾಗ್ ಅಂತೀವಲ್ಲ, ಇಟ್ಟಿದ್ದಾರೆ, ವಿವರಗಳಿದ್ದಾವೆ
ಅವ್ರ ಫೋಟೋಗಳೆಲ್ಲ ಇಟ್ಟಿದ್ದಾರೆ ಅಲ್ಲಿ, ಒಬ್ಬೊಬ್ಬರ ಬಗ್ಗೆ ವಿವರಗಳಿದೆ ಅದರಲ್ಲಿ. ಡಿ ಜೆ ಡಿ ಜೆ ಯಾರಿದ್ನೋ ಅವನ ಫೋಟೋ ಕೂಡ ಇದೆ ಅಲ್ಲಿ.
ಇದೆ.
ಕರೆಕ್ಟ್ ಕರೆಕ್ಟ್.
ಹೌದು, ಅದು ನೋವಾ ಫೆಸ್ಟಿವಲ್ ಅಂತ, ಮ್ಯೂಸಿಕ್ ಮ್ಯೂಸಿಕ್ ಫೆಸ್ಟಿವಲ್.
ಅಕ್ಟೋಬರಲ್ಲಿ ಆಗುತ್ತಲ್ಲ ಅದು, ಅಕ್ಟೋಬರಲ್ಲಿ
ಹೌದು,
ಹೌದು, ಅಕ್ಟೋಬರ್ ಸೆವೆಂತ್.
ಆಗುತ್ತೆ. ಕರೆಕ್ಟ್. ಹ್ಞೂ ಹ್ಞೂ
ಸಿ ಅದು ನೋವಾ ಮ್ಯೂಸಿಕ್ ಫೆಸ್ಟಿವಲ್ ಅಂತ.
ಓಕೆ.
ನಾನು ಆ ಜಾಗಕ್ಕೆ ಹೋದಾಗ ನನಗೊಂದು ಫೀಲ್ ಅಂತ ಆಗಿದೆ ಅಂದರೆ, ನಮ್ಮ ಜಲಿಯನ್ ವಾಲಾಬಾಗ್ ನೆನಪು ಅಂತ ನಮಗೆ.
ಹ್ಞೂ ಓಕೆ.
ಜಲಿಯನ್ ವಾಲಾಬಾಗಲ್ಲಿ ಯಾವ ರೀತಿ ನರಮೇಧ ಆಗಿತ್ತೋ ಆ ರೀತಿಯ ನರಮೇಧ ಅಲ್ಲಾಗಿದೆ, ಅದು ನಮ್ಮ ಕಣ್ಣು ಮುಂದೆ.
ಹ್ಞೂ ಓಕೆ. ಹ್ಞೂ
ಅದೇ ದಿನ ಒಂದು ಪೊಲೀಸ್ ಪೊಲೀಸ್ ಸ್ಟೇಷನ್ ಮೇಲೆ ಅವ್ರು ದಾಳಿ ಮಾಡ್ತಾರೆ, ಆ ಪೊಲೀಸ್ ಸ್ಟೇಷನ್ ಡೆಮಾಲಿಷ್ ಆಗುತ್ತೆ, ತುಂಬ ಜನ ಸಾಯ್ತಾರೆ.
ಹ್ಞೂ
ಆ ಜಾಗ ಕೂಡ ನಾವು ನೋಡ್ಕೊಂಡು ಬಂದ್ವಿ.
ಓಕೆ. ಹ್ಞೂ ಹ್ಞೂ
ಸಿ ಇಸ್ರೇಲಿಯರುಗಳ ಮೇಲೆ ಏನು ದಾಳಿ ಆಗಿಲ್ಲ ಅಂತಲ್ಲ, ಅಲ್ಲಿ ಸಾವು ನೋವು ಆಗಿಲ್ಲ ಅಂತಲ್ಲ, ಅದು ಕುರುಹುಗಳು ಇವುಗಳು ಕಾಣ್ತವೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಬಟ್ ನಾವು ಹೋದಾಗ ಈ ನಮ್ಮ ಜ ಈಗ ಟೆರರಿಸ್ಟ್ಗಳು ನಮ್ಮ ಕಾಶ್ಮೀರದಲ್ಲಿ ಹೆಂಗೆ ಬರ್ತಾರೆ ಆ ರೀತಿ ಜಾಗಗಳು ಇರಬಹುದು ಅಂತ ಅನ್ಕೊಂಡಿದ್ವಿ ನಾವು.
ಹ್ಞೂ ಹ್ಞೂ
ನಮ್ಗನ್ಸಿತ್ತು ಅದೇ ನಿರಂತರವಾದ ಯುದ್ಧ ನಡೀತಾ ಇಲ್ಲ ಅಲ್ಲಿ, ಅಲ್ಲ ಒಮ್ಮೆ ಆಗಿದೆ ಯುದ್ಧಗಳು ನಡೀತಾ ಇದ್ದಾವೆ.
ಓಕೆ. ಹ್ಞೂ
ಬಟ್ ನಾವು ಹೋಗ್ತಾ ಇರೋದು ಸೈನ್ಸ್ ಅಂಡ್ ಟೆಕ್ನಾಲಜಿ ನೋಡ್ಲಿಕ್ಕೆ, ಇನ್ನೋವೇಷನ್ ನೋಡ್ಲಿಕ್ಕೆ.
ಹ್ಞೂ
ಸೊ ನಮ್ಮ ಮೇಲೆ ಯಾವ ಪರಿಣಾಮ ಬೀರಲ್ಲ ಆ ರೀತಿ ಹೋಗಿದ್ದು.
ಹ್ಞೂ
ಆದರೆ ನಾವು ಅಲ್ಲಿ ತುರ್ತು ಇವರು ಹೋಗಿ ಇಸ್ರೇಲ್ ಮೇಲೆ ಅಟ್ಯಾಕ್, ಇರಾನ್ ಮೇಲೆ ಅಟ್ಯಾಕ್ ಮಾಡಿ ತುರ್ತು ಪರಿಸ್ಥಿತಿ ಘೋಷಣೆ ಮಾಡಿದ್ರಲ್ಲ, ಅವಾಗಲೇ ನಮ್ಗೆ ಅನ್ಸಿದ್ದು ಇದು ತುಂಬಾನೇ ಕಾಂಪ್ಲಿಕೇಟೆಡ್, ಕಾಂಪ್ಲೆಕ್ಸ್ ಇರುವಂತಹ ಸ್ಥಳ.
ಹ್ಞೂ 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 ಓಕೆ.
ಸಿ ಅಲ್ಲಿ ಅಲ್ಲಿ ಏನೇ ಸೈನ್ಸ್ ಟೆಕ್ನಾಲಜಿ ಇರಲಿ, ಅಲ್ಲಿ ಜನ ಯಾವ ರೀತಿನಾದ್ರು ಇರಲಿ, ಅವ್ರು ಎಷ್ಟು ಬ್ರೇವ್ ಆಗಿರಲಿ, ಅವ್ರ ಸ್ಟ್ರೆಂತ್ ಏನೇ ಇರಲಿ, ಆದ್ರೂ ಕೂಡ ಅಲ್ಲಿ ಪೀಸ್ ಇಲ್ಲ, ಶಾಂತಿ ಅನ್ನೋದಿಲ್ಲ.
ಹ್ಞೂ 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 ಓಕೆ.
ಆ ಶಾಂತಿ ಅನ್ನೋದನ್ನ ಎಲ್ಲಿ ಹುಡುಕ್ಬೇಕು, ಯಾರು ಹುಡುಕ್ಬೇಕು, ಅದು ಅವ್ರಿಗೆ ಬಿಟ್ಟಿದ್ದು, ಆ ದೇಶಗಳಿಗೆ ಬಿಟ್ಟಿದ್ದು.
ಓಕೆ.
ಬಟ್ ನಮ್ಮ ನಮ್ಗೆಲ್ಲ ಅನ್ಸಿದ್ದು, ನಾನು ನನಗೆ ವೈಯಕ್ತಿಕವಾಗಿ ಅನ್ಸಿದ್ದು, ನನಗೆ ಅಗತ್ಯ ಇರಲಿಲ್ಲ ಇಲ್ಲಿ ಬರೋದು ಅಂತ ಅನಿಸ್ತು ನನಗೆ.
ಹ್ಞೂ
ನನಗೆ ನನಗೆ ರಿಯಲ್ ನನಗಿಲ್ಲ ಅಗತ್ಯ ಇರಲಿಲ್ಲ ಬರೋದು ಇಲ್ಲಿಗೆ.
ಹ್ಞೂ ಹ್ಞೂ
ಇದು ಯಾಕಂದ್ರೆ ನಾನು ವಿದೇಶ ಪ್ರವಾಸಗಳು ಭಾಳ ಮಾಡ್ತೀವಿ.
ಹ್ಞೂ
ಬಟ್ ಇಲ್ಲಿ ಬಂದು ನಾನು ಸೈನ್ಸು, ಇನೋವೇಷನ್, ಸ್ಟಾರ್ಟಪ್ ಬಗ್ಗೆ ತಿಳ್ಕೊಳ್ಳೋಕೆ ಇದೆ ಅವ್ರ ಹತ್ರ.
ಓಕೆ. ಹ್ಞೂ ಓಕೆ.
ಆ ಟೆಕ್ನಾಲಜಿ ಇದೆ ಸ್ಟಾರ್ಟಪ್ ಬಗ್ಗೆ. ಅಲ್ಲಿ ಐನ್ಸ್ಟೀನು ಅವ್ರ ಕುಟುಂಬಕ್ಕೆ ಸೇರಿದವನೇ, ಐನ್ಸ್ಟೀನ್ ಸೈನ್ಸ್ಟಿನ್ ಸೈಂಟಿಸ್ಟು ಇದೇ ಕುಟುಂಬಕ್ಕೆ ಸೇರಿದವನೇ.
ಹ್ಞೂ ಹ್ಞೂ ಹ್ಞೂ
ಏಳು ಜನ ವಿಜ್ಞಾನಿಗಳಿಗೆ ಭೌತಶಾಸ್ತ್ರದಲ್ಲಿ ನೊಬೆಲ್ ಪ್ರಶಸ್ತಿ ಬಂದಿದೆ ಆ ಇಸ್ರೇಲ್ಗೆ. ಇರೋ ಒಂದು ಕೋಟಿ ಪಾಪ್ಯುಲೇಷನ್ಗೆ ಏಳು ಜನಕ್ಕೆ ಬಂದಿದೆ.
ಹ್ಞೂ
ನಮ್ಮಲ್ಲಿ ನೂರ ನಲವತ್ತು ಕೋಟಿ ಇದ್ರೂ ಒಬ್ರು ತಗೊಳ್ಳೋ ಕಷ್ಟ ಆಗ್ತಿತ್ತು ನಮಗೆ.
ಕರೆಕ್ಟ್. ಹ್ಞೂ
ಸಿ ಆ ಸೈನ್ಸು ಮತ್ತೆ ಆ ಟೆಂಪರಾಮೆಂಟು, ಆ ಟೆಕ್ನಾಲಜಿ
ಆ ನೆಲಕ್ಕೆ ಬಂದವ್ರು ಮೊದಲೊಂದು ಎಂಟು ಸಾವಿರ ಜನ ಬರ್ತಾರೆ ಅಷ್ಟೇ ನಟರಾಜ್ ಗೌಡ್ರೆ. ಆ ನೆಲಕ್ಕೆ ಬಂದು ನೆಲಸಕ್ಕೆ ಶುರು ಮಾಡೋದು ಬರೀ ಒಂದು ಏಳು ಸಾವಿರ.
ಇಲ್ಲ ಇಲ್ಲ ಅದಕ್ಕೆ ಅಂದ್ರೆ ಅದಕ್ಕೆ ಅದಕ್ಕೆ ಇತಿಹಾಸ ಇಲ್ಲ, ಅದಕ್ಕೆ ಇತಿಹಾಸ ಇದೆ.
ಹ್ಞೂ ಓಕೆ. ಹ್ಞೂ
ನಾವು ನಾವು ತುಂಬಾ ಬ್ಯಾಕ್ ಹೋದ್ರೆ ವರ್ಲ್ಡ್ ವೈಡ್ ಎಲ್ಲೆಲ್ಲಿ ಸ್ಪ್ರೆಡ್ ಆಗಿದ್ದಾರೋ ಅವರೆಲ್ಲ ಬರಕ್ಕೆ ಇಷ್ಟಪಡ್ತಾ ಇದ್ದಾರೆ, ಬಸ್ ಸೇರ್ತಾ ಇದ್ದಾರೆ.
ಹೌದು, ಬಂದು ಸೇರ್ಕೊಳಕ್ಕೆ. ಕರೆಕ್ಟ್ ಕರೆಕ್ಟ್.
ಆ ಜೂಯಿಶ್ ಎಲ್ಲ ಬಂದು ಸೇರ್ಕೊಂತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
After Germany nineteen forty four ಆದ್ಮೇಲೆ ನಿಮ್ಗೆ ಗೊತ್ತು, ಜೂಯಿಶ್ ಎಲ್ಲ ಎಲ್ಲೆಲ್ಲೋ ಸ್ಪ್ರೆಡ್ ಆಗಿದ್ದವ್ರು ಹೋಗ್ತಾ ಇದ್ದಾರೆ.
ಹ್ಞೂ
ಆದರೆ ಎರಡ್ ಸಾವಿರ ವರ್ಷಗಳ ಮುಂಚೆ ಇದ್ದಿದ್ದು, ಈಗ ಎಪ್ಪತ್ತೈದು ಎಪ್ಪತ್ತು ಎಂಬತ್ತು ವರ್ಷ ಮುಂಚೆ ಇದ್ದಿದ್ದನ್ನ ರೀಗೇನ್ ಮಾಡಕ್ ಆಗಲ್ಲ, ರೀಗೇನ್ ಮಾಡಕ್ ಆಗಲ್ಲ.
ಹ್ಞೂ ಕಂಪೇರ್ ಮಾಡೋಕ್ಕಾಗಲ್ಲ. ಕರೆಕ್ಟ್.
ಇವತ್ತೇನು ಎರಡು ರಾಷ್ಟ್ರಗಳಂತ ಏನಿದೆ ಅದನ್ನ ಒಪ್ಕೋಬೇಕು, ಎಲ್ಲರೂ ಶಾಂತಿಯಿಂದ ನೆಲೆಸಬೇಕು.
ಹ್ಞೂ
ಅದು ಪ್ಯಾಲೆಸ್ತೇನ್ ಆಗಲಿ ಇಸ್ರೇಲ್ ಆಗಲಿ.
ಓಕೆ.
ಬಟ್ ಇವ್ರು ಅದನ್ನ ಮತ್ತೆ ರೀಕ್ಲೈಮು, ಇವ್ರು ಅವ್ರು ಅದನ್ನು ಕ್ಲೈಮ್ ಮಾಡಕ್ ಸಾಧ್ಯ ಹಂಗ ಆಗೋದಿಲ್ಲ, ಹಂಗೆ ಮಾಡಬಾರ್ದು.
ಓಕೆ. ಹ್ಞೂ
ಯಾಕಂದ್ರೆ ಈಗ U N U S L ಅದನ್ನು ಅಕ್ಸೆಪ್ಟ್ ಮಾಡ್ಕೊಂಡು, ಈವನ್ ನಾವು ನಮ್ಮ ನಮ್ಮಲ್ಲೂ ಕೂಡ ವಾಜಪೇಯಿ ಇದ್ದಾಗ ಅದನ್ನ ಪ್ಯಾಲೆಸ್ತೇನ್ ಒಪ್ಕೊಂಡಿದ್ದಾರೆ, ಇಸ್ರೇಲ್ನು ಒಪ್ಕೊಂಡಿದ್ದಾರೆ.
ಹ್ಞೂ ಓಕೆ.
ಸೊ ಆ ಪರಿಸ್ಥಿತಿ ನಮ್ಮ ದೇಶನೇ ಒಪ್ಕೊಂಡ್ಬಿಟ್ಟಿದೆ.
ಹ್ಞೂ
ಸೊ ಹಂಗಿರ್ಬೇಕಾದ್ರೆ ನಾವು ಈಗ ಹೊಸ ತರದ ಒಂದು ರಾಗ ಮಾಡ್ಲಿಕ್ಕೆ ಸಾಧ್ಯ ಆಗಲ್ಲ. ಬಟ್ ಅವ್ರ ಕಾನ್ಫ್ಲಿಕ್ಟ್ ಇದೆಯಲ್ಲ, ಸಾವು ನೋವಾಗುವಂಥ ಕಾನ್ಫ್ಲಿಕ್ಟ್ ಇದೆಯಲ್ಲ, ಅದು ಕಡಿಮೆ ಆಗಬೇಕು.
ಓಕೆ.
ಅದು ಅವ್ರಿಗೆ ಸೇರಿದ್ದು.
ನೀವು ಭಯ ತರಿಸಿದ್ದೇನು ಅಂತ ಅಲ್ಲಿ? ಅಲ್ಲ, ಇಡೀ ಇಸ್ರೇಲಲ್ಲಿ ಇದ್ದಾಗ ಏನಾದರೂ ಆಹಾರಕ್ಕೆ ತೊಂದರೆ ಆಗ್ಬಿಡುತ್ತೆ ಅಂತನಾ, ಅಥವಾ ನಾವು ಇಲ್ಲಿಂದ ಎಷ್ಟು ದಿನ ಆಗುತ್ತೋ, ಎಷ್ಟು ತಿಂಗಳಾಗುತ್ತೋ? ಯುದ್ಧ ಅಂದ್ರೆ ಹಾಗೆ ಅಲ್ವಾ, ಯಾವುದು ಒಂದೇ. ಈಗ ಯುಕ್ರೇನು ರಷ್ಯಾ ವಾರು ಗೊತ್ತಿಲ್ಲ, ಕ್ಲಾರಿಟಿ ಯಾರಿಗೂ ಇಲ್ಲ. ಒಂದು ವಾರಕ್ಕೆ ನಡೆಯುತ್ತಾ, ಒಂದು ತಿಂಗಳಿಗೆ ನಡೆಯುತ್ತಾ, ಒಂದು ವರ್ಷ ಆಗುತ್ತಾ ಗೊತ್ತಿಲ್ಲ. ಗಾಜಾ ಇಸ್ರೇಲ್ ನಡೀತಾನೇ ಇದೆ, ಇವತ್ತಿಗೂ ನಡೀತಾನೇ ಇದೆ ಅದು. ಹಿಂಗಿದ್ದಾಗ ಏನಾದ್ರು ಕ್ಲಾರಿಟಿ ಸಿಕ್ಕಿಲ್ವಾ ನಿಮ್ಗೆ ಆ ಟೈಮಲ್ಲಿ?
ಇಲ್ಲ, ನಮಗೆ ಕ್ಲಾರಿಟಿ ಸಿಗ್ಲಿಲ್ಲ, ನಮಗೆ ಕ್ಲಾರಿಟಿ ಸಿಗ್ಲಿಲ್ಲ.
ಓಕೆ.
ಏನಂದ್ರೆ ನಾನು ಎಕ್ಸ್ಪೆಕ್ಟೇ ಮಾಡಿಲ್ಲ.
ಹ್ಞೂ
ಒಂದು ಸಿ ಬಂದು ನಮ್ಮ ಕ್ಷಿಪಣಿ ಬೆಳೆದು ಬೇರೆ.
ಹ್ಞೂ
ಈಗ ಆ ರಾಷ್ಟ್ರದವರು ಅವರೇ ತುರ್ತು ಪರಿಸ್ಥಿತಿ ಘೋಷಣೆ ಮಾಡಿದಾಗ ಇವರಾಗಿ ಇವರೇ ಘೋಷಣೆ ಮಾಡಿದಾರಲ್ಲ, ನಾನು ಬಂದು ಎಲ್ಲ ಟ್ರಾಪಲ್ ಸಿಗಾಕೊಂಡ್ವಾ ನಾವು ಅಂತ ಅನಿಸ್ತು.
ಹ್ಞೂ ಓಕೆ. ಹ್ಞೂ ಹ್ಞೂ
ನಾವು ಬಂದು ಎಲ್ಲ ಸಿಗಾಕೊಂಡ್ವಾ, ನಾವು ಬಂದು ತಪ್ಪು ಮಾಡಿದ್ವಾ ನಾವು, ನನಗೆ ಅನಿಸ್ತದು ಇದು ತಪ್ಪು ಮಾಡಿದ್ವಿ ನಾವು, ಈ ಸಮಯನೂ ಅಲ್ಲ ಈ ಜಾಗನೂ ಅಲ್ಲ ಅಂತ ಅನಿಸ್ತು ನಮಗೆ.
ಹ್ಞೂ ಹ್ಞೂ
ಆದರೆ ಸೈನ್ಸ್ ಅಂಡ್ ಟೆಕ್ನಾಲಜಿಗೆ ಹ್ಯಾಟ್ಸ್ ಆಫ್, ಅದ್ರ ಬಗ್ಗೆ ಎರಡನೇ ಮಾತಿಲ್ಲ.
ಓಕೆ.
ಆದರೆ ಆ ಸಿಚುವೇಶನ್ ಕ್ರಿಯೇಟ್ ಮಾಡ್ಕೊಂಡಿರೋದು ಯಾರು, ಯಾಕೆ, ಅದು ಪ್ರಶ್ನಾರ್ಹ.
ಓಕೆ. ಹ್ಞೂ ಹ್ಞೂ
ಆಮೇಲೆ ನನಗೆ ಅನಿಸಿದ್ದು ಅವರು ಅವರೇ ಅವ್ರ ಮಾತುಗಳಿಂದ ಅಲ್ಲಿನ ಪ್ರೈಮ್ ಮಿನಿಸ್ಟ್ರು ಮತ್ತೆ ಅಮೆರಿಕ ನಡ್ಕೋತಾ ಇರೋ ರೀತಿ ಏನಂದ್ರೆ ಇದು ದೀರ್ಘಕಾಲವಾಗಿರುತ್ತದೆ, ಇದು ನಮ್ದೇನೋ ಒಂದು ಗುರಿ ಇಟ್ಕೊಂಡಿದ್ದೀವಿ, ಆ ಗುರಿ ಮುಗಿಯೋವರೆಗೂ ನಾವು ಬಿಡೋದಿಲ್ಲ.
ಹ್ಞೂ
ಸೊ ಆ ಥರ ಹೇಳಿದಾಗ ನಾನು ಅನ್ಕೊಂಡೆ ಇಪ್ಪತ್ತು ದಿನಕ್ಕೆ ಕಮ್ಮಿ ನಾವಿಲ್ಲ.
ಓಕೆ. ಹ್ಞೂ ಓಕೆ.
ನಾವು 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 ಚರ್ಚೆ ಮಾಡ್ಕೊಂಡ್ವಿ. ಯಾರೇನು ಹೇಳಿದ್ರು ಸಾಂತ್ವನ ಹೇಳಕ್ ಬರೋ ಜನ ಹೇಳ್ತಾ ಇದ್ರು, ಎರಡು ದಿನದಲ್ಲಿ ಟಿಕೆಟ್ ಮಾಡ್ಬಿಡ್ತೀವಿ, ಮೂರು ದಿನದಲ್ಲಿ ಟಿಕೆಟ್ ಮಾಡ್ಬಿಡ್ತೀವಿ.
ಹ್ಞೂ ಹ್ಞೂ Day one, day two, day three, day four ಯಾವ ಥರ ಇತ್ತು ಮೇಡಮ್ ಅದು?
ಟಿಕೆಟ್ ಮಾಡ್ಬೋದು, ಫ್ಲೈಟ್ ಇರ್ಬೇಕಲ್ಲ.
ಆ ವಾರ ಅಂತ ಒಂದು ಅನೌನ್ಸ್ ಆದ ಮೇಲೆ ನಿಮ್ಮ ಪರಿಸ್ಥಿತಿ ಹೇಗಿತ್ತು? ಪ್ರತಿ ಒಂದೊಂದು ದಿನ ಕಾಲ ಕಳೆಯುವಾಗಲೂ ಕೂಡ
ಹೌದು, ತುಂಬಾ ಕಷ್ಟವಾಗಿದ್ದ ದಿನಗಳೇ ಫಸ್ಟ್.
ಏನೆಲ್ಲ ಒಂದೇ ಭಾಷೆ ಮಾತಾಡೋರು ಇದ್ರಿ, ಒಂದು ಗ್ರೂಪ್ ಇತ್ತು, ಟೈಮ್ ಹೋಗೋದು ದೊಡ್ಡ ವಿಷಯ ಆಗಿರ್ಲಿಕ್ಕಿಲ್ಲ, ಬಟ್ ಒಳಗಡೆ ಆತಂಕ ಇದ್ದೇ ಇರುತ್ತಲ್ವಾ ಅಂತ.
ಬಟ್ ನಮ್ ಜೊತೆ ನಾವೀಗ ಟೀಮ್ ವಾಸ್ ರಿಯಲಿ ಗುಡ್. ನಮ್ ಟೀಮ್ ಮಾತ್ರ ತುಂಬಾ ಚೆನ್ನಾಗಿದ್ವಿ.
ಹ್ಮ್
ಯಾಕೆಂದ್ರೆ ಎಲ್ಲರೂ ಒಬ್ರೊಬ್ಬರನ್ನ ಅಲ್ಲಿ ಆ, ಸಾಂತ್ವನ ಹೇಳ್ಬೇಕು.
ಹ್ಮ್ ಹ್ಮ್
ಸೊ ಹಾಗಾಗಿ ಒಂದಿಬ್ರು ಮೂರ್ ಜನ ತುಂಬಾ ನಮ್ ಜೊತೆನಲ್ಲಿ ಆ, ಏನ್ ಹೇಳ್ಬೇಕು ಅಂತಂದ್ರೆ ನಮ್ಮ ಮುಖಗಳು ಎಲ್ಲ ಬಾಡಿ ಹೋದಾಗ ಆ ಮುಖಕ್ಕೊಂದು ನಗು ಕೊಡ್ತಾ ಇದ್ರು.
ಹ್ಮ್ Okay.
So we had a very good team.
ನೀನು ಹಾಡುಗಿಡೆಲ್ಲ ಹೇಳ್ತಾ ಇದ್ರಪ್ಪ ಏರ್ಪೋರ್ಟಲ್ಲಿ, ನೋಡಿದೆ ನಾನು.
ಹೌದು ಹೌದು ಹೌದು.
ಬಂಕರ್ ಕೂಡ, ಬಂಕರಲ್ಲಿ.
ನೋಡಿ, ಈ ವಿಡಿಯೋ ಈ ವಿಡಿಯೋ ಪ್ಲೇ ಆಗುತ್ತೆ ಇವಾಗ. ಇದು ಸುಧೀಂದ್ರ ಮಾಗಡಿಯವರು ಮಾಡಿರ್ತಕ್ಕಂಥ ವಿಡಿಯೋ. ಯಾವ ಸ್ಥಳವನ್ನ ನಟರಾಜ್ ಗೌಡರು ಹೇಳ್ತಾ ಇದ್ರು, ಆ ನೋವಾ ಫೆಸ್ಟ್ ನಡೆಯುತ್ತಲ್ಲ ಅಕ್ಟೋಬರ್ ಏಳರಲ್ಲಿ ಆಗಿದ್ದಂತ, ಇದೇ ಸ್ಥಳದಲ್ಲೇನೆ ಉಗ್ರಗಾಮಿಗಳು ಬಂದು ಇಸ್ರೇಲ್ನ ಒಂದು ಒಂದು ಹಬ್ಬದ ಥರ ಆಗ್ತಿದ್ದ ಸನ್ನಿವೇಶವನ್ನ ನರಕ ಸ್ಮಶಾನ ಮಾಡಿ ಹೋಗಿದ್ದು. ಅವ್ರು ಎಕ್ಸ್ಪ್ಲೈನ್ ಮಾಡ್ತಾರೆ ನೋಡಿ ಅದನ್ನು.
Hello, this is the place in southern Israel bordering Gaza where the Nova festival was being celebrated on October seventh, where those butchers and terrorists from Hamas entered and started killing people indiscriminately. A beautiful memorial has been set up, uh, in, uh, memory of and in tributes to all those who have been killed. I'll just take you through a small tour of this particular place.
ನರಮೇಧ ನಡೆದಿತ್ತೋ ನರಮೇಧ ನಡೆದಿತ್ತೋ ಆ ಸ್ಥಳದಲ್ಲಿ ಯಾವ್ಯಾವ ಜಾಗದಲ್ಲಿ ಯಾರ್ಯಾರು ಸತ್ತರೋ ಅದದೇ ಜಾಗದಲ್ಲಿ ಅವರ ಒಂದು ಭಾವಚಿತ್ರ, ಅವ್ರು ಯಾರು, ಏನು, ಎತ್ತ, ಎಲ್ಲಿಂದ ಬಂದಿದ್ರು, ಎಂಥ ಕ್ಷಣಗಳಲ್ಲಿ ಅವರಿದ್ದರು, ಪ್ರತಿಯೊಂದು ವಿವರವನ್ನು ಕೂಡ ಅವರನ್ನು ಸ್ಮರಿಸುವಂಥ ಒಂದೊಂದು ಸ್ಮಾರಕವನ್ನು ಅಲ್ಲಿ ನಿರ್ಮಾಣ ಮಾಡಿದ್ದಾರೆ. ಹಾಗಾಗಿ ಈ ರೀತಿ ಇಸ್ರೇಲ್ ಕಳ್ಕೊಂಡಂಥವ್ರನ್ನ ಯಾರನ್ನೂ ಕೂಡ ಮರೆಯಲ್ಲ. ಕಳ್ಕೊಂಡಂಥ ಪ್ರತಿ ಮನುಷ್ಯನಿಗೂ ಪ್ರತೀಕಾರವಾಗಿ ತಲೆ ಉರುಳಿಸ್ದೆ ಅವ್ರು ಬಿಟ್ಟಿರೋ ಇತಿಹಾಸ ಜಾಯಮಾನ ಇಸ್ರೇಲಲ್ಲಿ ಇಲ್ಲ. ಯಾರನ್ನೂ ಅವ್ರು ಬಿಟ್ಟಿರತಕ್ಕಂಥ ಉದಾಹರಣೆನೇ ಇಲ್ಲ. ಆ ಒಂದು ಸ್ಮಾರಕ ಇದೇ ಜಾಗದಲ್ಲಿ ಇವತ್ತು ಏನಿಷ್ಟೆಲ್ಲ ವಾರ್ ನಡೀತಾ ಇದೆಯಲ್ಲ, ಈ ಒಂದು ಜಾಗದಲ್ಲಿ ಉಗ್ರಗಾಮಿಗಳು ಮಾಡಿದಂಥ ದಾಳಿ ಇತ್ತಲ್ಲ, ಆ ದಾಳಿಗೆ ಪ್ರತೀಕಾರದ ರೂಪದಲ್ಲೇ ಗಾಜಾ, ಪ್ರತೀಕಾರದ ರೂಪದಲ್ಲೇ ಪ್ಯಾಲೆಸ್ತೀನ್, ಪ್ರತೀಕಾರದ ರೂಪದಲ್ಲೇ ಇರಾನ್ ಎಲ್ಲವೂ ಕೂಡ ನಮ್ಗೆ ಇವತ್ತು ಕಾಣಸಿಗ್ತಾ ಇರೋದು. ಇದರಲ್ಲಿ ಭಾಗಿಯಾದಂತಹ ಮೆಟಿಲ್ಡಾ ಡಿಸೋಜಾ ಅವ್ರಿಗೂ ನಟರಾಜ್ ಗೌಡ್ರಿಗೂ ನಾನು thanks ಹೇಳೋ ಮೂಲಕವಾಗಿ ಈ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.